Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.
ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. JEEth media network ಸಮಸ್ತ ವಾಹಿನಿಯ ವೀಕ್ಷಕರಿಗೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿಯಿಂದ ಅನಂತ ಕೋಟಿ ವಂದನೆಗಳು. ವೀಕ್ಷಕರೇ, ಈ ಪ್ರಕೃತಿಯ ಸುಂದರವಾದಂತಹ ಮಡಿಲಿನಲ್ಲಿ ಪ್ರಕೃತಿಯಲ್ಲಿರುವಂತಹ ಅದ್ಭುತ ಶಕ್ತಿಯ ನಡುವೆ ಒಂದು ಪ್ರಚಂಡವಾದಂತಹ ರೆಮಿಡಿಯನ್ನು ತಗೊಂಡು ಬಂದಿದ್ದೀನಿ. ಈ ಒಂದು ಕಬ್ಬಿನ ಒಂದು ಶುಗರ್ ಕೇನ್ ರೆಮಿಡಿ ಏನಿದೆಯಲ್ಲ, ಇದನ್ನ ನೀವು ಒಂದು ಸಲ, ಒಂದೇ ಒಂದು ಸಲ ಮಾಡಿಕೊಂಡ್ರೆ ಸಾಕು, ಜೀವನದಲ್ಲಿ ಕೇವಲ ಇಪ್ಪತ್ನಾಲ್ಕು ಗಂಟೆಯಲ್ಲಿ ನಿಮಗೆ ನೀವು ಬಯಸಿದಂತಹ ರಿಸಲ್ಟ್ ನಿಮ್ಮ ಮಡಿಲಿಗೆ ಬರುತ್ತೆ. ಅಂತಹ ಪವರ್ ಇದೆ ಆ ಒಂದು ಕಬ್ಬಿನಲ್ಲಿ, ಶುಗರ್ ಕೇನಲ್ಲಿ. ಅದನ್ನು ತಿಳಿಯೋದಕ್ಕಿಂತ ಮುಂಚೆ ವೀಕ್ಷಕರೇ, ಎರಡು ಅನೌನ್ಸ್ಮೆಂಟ್ ಇದೆ. ಅದೇನಪ್ಪ ಅಂತಂದ್ರೆ, ನೀವು ನನ್ನೊಟ್ಟಿಗೆ ಅಂದ್ರೆ ಸುಧೀಂದ್ರ ದೇಶಪಾಂಡೆ ಗುರುಜಿಯೊಂದಿಗೆ ನೇರವಾಗಿ ದೂರವಾಣಿಯಲ್ಲಿ ಮಾತಾಡಬೇಕಾ? ಖಂಡಿತ, ಅದಕ್ಕೆ ನಮ್ಮ ತಂಡ ಸಹಾಯ ಸಹಕಾರ ಕೊಡುತ್ತೆ. ದಶಭುಕ್ತಿಗಳ ಪ್ರಕಾರ ನಿಮ್ಮ ಜಾತಕವನ್ನ ನಾನು ಪರಿಶೀಲನೆ ಮಾಡಿಕೊಡ್ತೀನಿ. ದಶಭುಕ್ತಿಗಳ ಪ್ರಕಾರ ಜಾತಕ ಪರಿಶೀಲನೆ ಮಾಡಿಸ್ಕೊಂಡಾಗ ಕೆಲವೊಂದು ರೆಮಿಡಿಗಳನ್ನು ಕೊಡ್ತೀನಲ್ಲ, ಅದನ್ನು ಮಾಡ್ಕೊಂಡು ನೋಡಿ, ಜೀವನದಲ್ಲಿ ಸಾಕಷ್ಟು ಬೆಳಕು ಬರುತ್ತೆ, ಜೀವನವೇ ಬದಲಾಗುತ್ತೆ. ಲಕ್ಷಾಂತರ ಜನ ಈಗಾಗಲೇ ನನ್ನೊಟ್ಟಿಗೆ ಜಾತಕವನ್ನು ಪರಿಶೀಲನೆ ಮಾಡಿಸ್ಕೊಂಡು ದಶಭುಕ್ತಿಗಳ ಪ್ರಕಾರ ರೆಮಿಡಿಯನ್ನು ತಗೊಂಡಿದ್ದಾರೆ. ಈ ಸೌಕರ್ಯ ನಿಮಗೂ ಬೇಕು ಅಂತಂದ್ರೆ ಈಗಲೇ ಸ್ಕ್ರೀನ್ ಮೇಲೆ ಕಾಣಿಸುವಂತಹ ನಂಬರಿಗೆ ಮೆಸೇಜ್ ಮಾಡಿ, ನನ್ನೊಟ್ಟಿಗೆ ಅಪಾಯಿಂಟ್ಮೆಂಟ್ ಕೊಡಿಸೋದಕ್ಕೆ ನಮ್ಮ ತಂಡ ಸಹಾಯ ಮಾಡುತ್ತೆ. ಅದೇ ರೀತಿ ವೀಕ್ಷಕರೇ, ಜೀವನದಲ್ಲಿ ಸಾಲ ಇರಬಾರ್ದು, ಸೋಲಿರಬಾರ್ದು ಅಂತಂದ್ರೆ ಒಂದು ವಸ್ತುವನ್ನ ಮನೆ ಮನೆಯಲ್ಲಿ ಇಟ್ಕೋಬೇಕು. ಸಾಲ ಅನ್ನೋದು ತುಂಬಾ ಕೆಟ್ಟದ್ದು. ರಾತ್ರಿ ನಮಗೆ ನಿದ್ದೆ ಮಾಡಕ್ ಬಿಡಲ್ಲ, ತಟ್ಟೆಯಲ್ಲಿ ಮೃಷ್ಟಾನ್ನ ಭೋಜನ ಇದ್ರೂ ಅದು ರುಚಿಸೋಲ್ಲ. ಅದೇ ರೀತಿ ಜೀವನದಲ್ಲಿ ಸೋಲಿನ ಮೇಲೆ ಸೋಲಾಗ್ತಾ ಇದ್ರೆ ತುಂಬಾ ಹಿಂಸೆ ಆಗುತ್ತೆ. ಹಾಗಾಗಿ ಜೀವನದಲ್ಲಿ ಗೆಲುವಿರಬೇಕು, ಸಾಲ ಇರಬಾರ್ದು, ಸಾಕಷ್ಟು ಹಣ ಇಟ್ಕೊಂಡು ಜೀವನ ಮಾಡಬೇಕು ಅಂದ್ರೆ ಈಗಲೇ ಸ್ಕ್ರೀನ್ ಮೇಲೆ ಕಾಣಿಸಿರುವಂತಹ ಶ್ರೀಚಕ್ರ, ಲಕ್ಷ್ಮೀ ಶ್ರೀಚಕ್ರದ ನಂಬರ್ಗೆ ಮೆಸೇಜ್ ಮಾಡಿ, ನಮ್ಮ ತಂಡ ಆ ಒಂದು ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ನಿಮ್ಮ ಮನೆಗೆ ಕಳಿಸೋದಕ್ಕೆ ಸಹಾಯ ಸಹಕಾರ ಮಾಡುತ್ತೆ. ಸುಮಾರು ಹತ್ತು ಲಕ್ಷ ಸಿದ್ಧಿ ಮಂತ್ರವನ್ನು ಹೇಳಿ ಹದಿನೈದರಿಂದ ಮೂವತ್ತು ದಿವಸದವರೆಗೆ ಹೋಮ ಜಪತಪಗಳನ್ನು ಮಾಡಿ ಸಿದ್ಧಿ ತುಂಬಿ ನಿಮ್ಮ ಮನೆಗೆ ಕಳಿಸಿರ್ತೀವಿ. ನಾನೇ ಖುದ್ದಾಗಿ ಸುಮಾರು ಇಪ್ಪತ್ತರಿಂದ ಮೂವತ್ತು ಅರ್ಚಕರ ತಂಡದೊಂದಿಗೆ ಕೂತು ಅದನ್ನು ಸಿದ್ಧಿ ಮಾಡಿ ಕಳಿಸ್ತೀವಿ. ಆ ಶ್ರೀಚಕ್ರ ಯಂತ್ರ ಒಂದು ಮನೆಗೆ ಬಂದರೆ ವೀಕ್ಷಕರೇ, ಕೇಳಿದ್ದು ಸಿಗುತ್ತೆ, ತರಿಸ್ಕೊಳ್ಳಿ ಮನೆಗೆ, ಮರಿಬೇಡಿ. ಬನ್ನಿ ವೀಕ್ಷಕರೇ, ಇವತ್ತಿನ ಸಂಚಿಕೆಯನ್ನು ಆರಂಭ ಮಾಡೋಣ. ಅದೇನಪ್ಪ ಅಂದ್ರೆ ಕಬ್ಬಿನ ರೆಮಿಡಿ. ನೋಡಿ, ಈ ಕಬ್ಬಿನ ಒಂದು ರಸ, ಶುಗರ್ cane juice ಅಂತ ಏನು ಹೇಳ್ತೀವಿ, ಯಾಕೆ ಮಾಡ್ಕೋಬೇಕು, ಯಾರು ಮಾಡ್ಕೋಬೇಕು ಅಂತಂದ್ರೆ, ತುಂಬಾ ಪ್ರಯತ್ನ ಪಟ್ಟರು ಮದುವೆ ಸೆಟ್ ಆಗ್ತಿರೋದಿಲ್ಲ, ಮದುವೆಯ ವಯಸ್ಸು ಮೀರ್ತಾ ಇರುತ್ತೆ, ಸಾಕಷ್ಟು ಪ್ರಪೋಸಲ್ಗಳು ಬರ್ತಾ ಇರುತ್ತೆ, ಅದೇ ಹಾಗೆ ಡಿಸ್ಕಾರ್ಡ್ ಆಗುತ್ತೆ, ರಿಜೆಕ್ಟ್ ಆಗುತ್ತೆ. ಒಂದ್ಸಲ ಗಂಡಿನ ಮನೆಯವ್ರು ಇಲ್ಲ ಅಂತಾರೆ, ಒಂದ್ಸಲ ಹೆಣ್ಣಿನ ಕಡೆಯವ್ರು ಇಲ್ಲ ಅಂತಾರೆ, ಅಥವಾ ಎಂಗೇಜ್ಮೆಂಟ್ ಆಗಿ ಮದುವೆ ಮುರಿದು ಬೀಳುತ್ತೆ. ಹೀಗೆ ಸಾಕಷ್ಟು ಕಾರಣಗಳಿಂದ ಮದುವೆ ಮುರಿದು ಬೀಳ್ತಾ ಇದ್ರೆ ಅಥವಾ ಮದುವೆನೇ ಸೆಟ್ ಆಗ್ತಾ ಇಲ್ಲ ಅಂತಂದ್ರೆ, ಅಥವಾ ಸಂತಾನ ಪ್ರಾಪ್ತಿ ಆಗ್ತಾ ಇಲ್ಲ ಅಂದ್ರೆ, ಮದುವೆಯಾದಂಥ ದಂಪತಿಗಳು ಸಾಕಷ್ಟು ಪ್ರಯತ್ನ ಪಡ್ತಾ ಇದ್ದಾರೆ, ನ್ಯಾಚುರಲ್ ಆಗಿರ್ಬೋದು ಅಥವಾ ಮೆಡಿಕೇಶನ್ ತಗೋತಾ ಇದ್ದಾರೆ, I U I, I V F, ಹೀಗೆ ಸಾಕಷ್ಟು ಮೆಡಿಕಲ್ ಟ್ರೀಟ್ಮೆಂಟ್ ಮುಖಾಂತರ ಆದರೂ ಆಗ್ತಾ ಇಲ್ಲ, ಸಂತಾನ ಪ್ರಾಪ್ತಿ ಆಗ್ತಾ ಇಲ್ಲ, ವಯಸ್ಸು ಬೇರೆ ಮೀರ್ತಾ ಇದೆ. ಹೀಗೆ ಸಾಕಷ್ಟು ಟೆನ್ಷನ್ ಇದ್ದಾಗ ಸಂತಾನ ಪ್ರಾಪ್ತಿಗಾಗಿಯೂ ಮಾಡಬಹುದು, ಮದುವೆ ಸೆಟ್ ಆಗ್ತಾ ಇಲ್ಲ ಅಂದ್ರೂ ಮಾಡ್ಕೋಬಹುದು. ಇನ್ನ ಮಕ್ಕಳು ಓದಿದ್ದಾರೆ, ಅವರು ತುಂಬಾ ಕಷ್ಟಪಟ್ಟು ಓದಿದ್ದಾರೆ, ಒಳ್ಳೆಯ ಮಾರ್ಕ್ಸ್ ತಗೊಂಡಿದ್ದಾರೆ, ಕೆಲಸನೇ ಸಿಗ್ತಾ ಇಲ್ಲ ಅಂದ್ರೂ ಮಾಡ್ಕೋಬಹುದು. ಅಥವಾ ಎಲ್ಲ ಕೆಲಸಗಳು ಅರ್ಧಕ್ಕೆ ಬಂದು ನಿಲ್ತಾ ಇದೆ ಅಂದ್ರೂ ಮಾಡ್ಕೋಬಹುದು. ನನ್ನ ಕನಸಿನ ಸೈಟನ್ನು ಕೊಂಡ್ಕೊಳ್ಳೋಕ್ಕಾಗ್ತಾ ಇಲ್ಲ, ಮನೆಯನ್ನ ಕಟ್ಟಕ್ಕಾಗ್ತಾ ಇಲ್ಲ, ವ್ಯಾಪಾರ ಚೆನ್ನಾಗಿ ನಡೀತಾ ಇಲ್ಲ, ಜೀವನದ ಯಾವ ಅಥವಾ ದಾಂಪತ್ಯದಲ್ಲಿ ವಿರಸ, ಡೈವರ್ಸ್ವರೆಗೂ ಹೋಗ್ಬಿಟ್ಟಿದೆ, ದಾಂಪತ್ಯದಲ್ಲಿ ಹೊಂದಾಣಿಕೆಯೇನೇ ಇಲ್ಲ, ಏನೇ ಸಮಸ್ಯೆ ಇರಲಿ ಕಬ್ಬಿನ ರಸದ ರೆಮಿಡಿಯನ್ನ ಮಾಡಿ ನೋಡಿ. ಇಪ್ಪತ್ನಾಲ್ಕು ಗಂಟೆಯಲ್ಲಿ ರಿಸಲ್ಟ್ ಬರಲಿಲ್ಲ ಅಂದ್ರೆ ಕೇಳಿ, ಕಮೆಂಟ್ ಬಾಕ್ಸಲ್ಲಿ ನೀವೇ ಬರೀತೀರ ಏನ್ ಮಾಡಬೇಕು ಅದಕ್ಕೆ. ಮಾರ್ಕೆಟಲ್ಲಿ ನಿಮಗೆ ಕಬ್ಬಿನ ರಸ ಸಿಗುತ್ತೆ, sugar cane juice ಸಿಗುತ್ತೆ. ಗುರುವಾರದ ದಿನ ಅವತ್ತು ಬೆಳಗ್ಗೆ ನೀವು ಸ್ವಲ್ಪ ಶುಗರ್ ಕೇನ್ ಜ್ಯೂಸನ್ನು ತಗೊಂಬನ್ನಿ. ಅಥವಾ ಸಿಗಲ್ಲ ಗುರುಗಳೇ, ನಾವು ಬುಧವಾರನೇ ತಂದು ಇಟ್ಕೋಬೋದಾ ಅಂತಂದ್ರೆ ಇಟ್ಕೋಬೋದು. ನೀವು ಫ್ರಿಜ್ಜಲ್ಲಿ ಅದನ್ನು ಶೇಖರಣೆ ಮಾಡಿ ಇಟ್ಕೊಳ್ಳಿ. ಅಥವಾ ಫ್ರೆಶ್ ಆಗೇ ತರ್ತೀವಿ ಅಂದರೆ ಗುರುವಾರ ಬೆಳಗ್ಗೆನೇ ತೊಗೊಂಬಂದ್ಬಿಡಿ. ತಂದುಬಿಟ್ಟು ಗುರುವಾರ ಗುರುವಾರದ ದಿನ ಬೆಳಗ್ಗೆ ನಿಮ್ಮ ಸ್ನಾನ ಪೂಜಾದಿಗಳ ನಂತರ ಅದನ್ನು ಒಂದು ತಾಮ್ರದ ಲೋಟದಲ್ಲಿ ಸ್ವಲ್ಪ ಅರ್ಧ ಭಾಗ, ಒಂದು ಸ್ವಲ್ಪ ಅಥವಾ ತುಂಬ ತಾಮ್ರದ ಲೋಟದ ತುಂಬಾನು ಶುಗರ್ ಕೇನ್ ಜ್ಯೂಸನ್ನು ತುಂಬಿಸ್ಕೊಳ್ಳಿ. ತುಂಬಿಸ್ಕೊಂಡ್ಬಿಟ್ಟು ಆ ತುಳಸಿ ಗಿಡಕ್ಕೆ sugar cane juice ಕಬ್ಬಿನ ರಸವನ್ನು ಹಾಕಬೇಕು. ತುಳಸಿ ಗಿಡಕ್ಕೆ ಈ ಕಬ್ಬಿನ ರಸವನ್ನು ಹಾಕಬೇಕಾದ್ರೆ ಓಂ ನಮೋ ಭಗವತೆ ವಾಸುದೇವಾಯ, ಓಂ ನಮೋ ಭಗವತೆ ವಾಸುದೇವಾಯ ಅಂತ ಹೇಳ್ಕೊಂಡು ಹೇಳ್ಕೊಂಡು ಹನ್ನೊಂದು ಸಲ ಅದನ್ನ ತುಳಸಿ ಗಿಡಕ್ಕೆ ಕಬ್ಬಿನ ರಸವನ್ನ ಯಾರು ಸಮರ್ಪಣೆ ಮಾಡ್ತಾರೋ, ತುಳಸಿಗೆ ಯಾರು ಪ್ರಾರ್ಥನೆ ಮಾಡ್ತಾರೋ, ಆ ತುಳಸಿಗೆ ಕಬ್ಬಿನ ರಸವನ್ನ ಸಮರ್ಪಣೆ ಮಾಡೋದಕ್ಕಿಂತ ಮುಂಚಿತವಾಗಿ ನಿಮ್ಮ ಹೆಸರು, ನಿಮ್ಮ ಗೋತ್ರವನ್ನ ಹೇಳ್ಕೋಬೇಕು, ಹೇಳಿ ಸಮರ್ಪಣೆಯನ್ನ ಮಾಡ್ಕೋಬೇಕು. ಇದನ್ನ ಒಂದು ಸಲ ರೆಮಿಡಿ ಮಾಡ್ಕೊಂಡು ನೋಡಿ, ಒಂದು ಗುರುವಾರ ನಿಮ್ಮ ಎಲ್ಲ ಕೆಲಸಗಳು ಸುಸೂತ್ರವಾಗಿ ಪಟ್ ಅಂತ ಆಗತ್ತೆ. ಈ ಒಂದು ರೆಮಿಡಿಯನ್ನ ಮಾಡ್ಕೊಂಡ ನಂತರ ನಿಮ್ಮ ಕಮೆಂಟನ್ನ ಕೇಳೋದಕ್ಕೆ ನಾನು ಕಮೆಂಟ್ ಬಾಕ್ಸಲ್ಲಿ ಕಾತುರನಾಗಿದ್ದೀನಿ, ಮರಿಬೇಡಿ.
ಎಷ್ಟೋ ಜನ ಪಾಪ ಮದುವೆ ಸೆಟ್ ಆಗದೆ ಇರೋರು, ಕೆಲಸ ಸಿಗದೆ ಇರೋರು ತುಂಬ ಕಷ್ಟದಲ್ಲಿ ಇರ್ತಾರೆ. ಅವ್ರಿಗೂ ಕೂಡ ಈ ಒಂದು ಅದ್ಭುತವಾದಂಥ ರೆಮಿಡಿಯ ಸಂಚಿಕೆಯನ್ನು, ವಿಡಿಯೋನ ಶೇರ್ ಮಾಡೋದಕ್ಕೆ ಮರಿಬೇಡಿ. ಯಾಕೆಂದರೆ ಅವ್ರು ನೋಡಿ ಈ ವಿಡಿಯೋ ನೋಡಿ ಆ ರೆಮಿಡಿಯನ್ನು ಮಾಡಿಕೊಂಡಾಗ ಅವರಿಗೂ ಕೆಲಸ ಸಿಗುತ್ತೆ, ಮದುವೆ ಸೆಟ್ ಆಗುತ್ತೆ, ಸಂತಾನ ಪ್ರಾಪ್ತಿಯಾಗುತ್ತೆ, ಮನಸ್ಸಿನ ಎಲ್ಲ ಇಚ್ಛೆಗಳು ನೆರವೇರುತ್ತೆ. ಅದರ ಪುಣ್ಯದ ಫಲ ನಿಮಗೂ ಸಿಗುತ್ತೆ, ಅವರ ಜೀವನದಲ್ಲಿ ಬೆಳಕು ಬಂದಿರುತ್ತೆ. ವೀಕ್ಷಕರೇ, ಇಂತಹ ಅದ್ಭುತ ರೆಮಿಡಿಗಳನ್ನು ಮತ್ತೆ ತಗೊಂಡು ಪ್ರಕೃತಿಯ ಸುಂದರವಾದ ಮಡಿಲಿನಲ್ಲಿ ಅದ್ಭುತವಾದ ಶಕ್ತಿ ಇರುತ್ತೆ ಪ್ರಕೃತಿಯಲ್ಲಿ. ಮತ್ತೆ ಮುಂದೆ ಅಗಾಧವಾದಂಥ ಪ್ರಚಂಡ ರೆಮಿಡಿಗಳನ್ನು ತಗೊಂಡು ನಿಮ್ಮ ಮುಂದೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ಬರ್ತೀನಿ. ಅಲ್ಲಿವರೆಗೂ ಅನುಮತಿ ಕೊಡಿ. ಮತ್ತೆ ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡೋದಕ್ಕೆ ಮರಿಬೇಡಿ. ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ ವೀಕ್ಷಕರೇ. ನಮಸ್ಕಾರ.
Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.